ಸಿನಿಮಾ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಜಯಲಲಿತಾ ತಮ್ಮದೇ ಆದ ವಿಶೇಷ ಛಾಪು ಮೂಡಿಸಿದ ದಿಟ್ಟ ಹೆಣ್ಣು ಮಗಳು. ತಮಿಳುನಾಡು ಜನರ ಪ್ರೀತಿಯ ಅಮ್ಮನಾಗಿ ಗುರುತಿಸಿಕೊಂಡು ಶಿಖರದಷ್ಟು ಯಶಸ್ಸು ಗಳಿಸಿದ ಜಯಲಲಿತಾ ಹುಟ್ಟಿದ್ದು ಕರ್ನಾಟಕದಲ್ಲಿ. ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಒಂದು ಸಾವಿರ ಒಂಬೈನೂರ ನಲವತ್ತೆಂಟರ ಫೆಬ್ರವರಿ ಇಪ್ಪತ್ನಾಲ್ಕರಂದು ಜನಿಸಿದರು. ಕಾವೇರಿ ನದಿ ನೀರಿನ ಹಂಚಿಕೆ ವಿಚಾರವಾಗಿ ತನ್ನ ತವರು ನೆಲದ ವಿರೋಧವನ್ನು ಕಟ್ಟಿಕೊಂಡು ತಮಿಳುನಾಡು ರಾಜಕೀಯದ ಪ್ರಬಲ ಶಕ್ತಿಯಾಗಿ ಮೆರೆದವರು. ಇಂತಹ ಗಟ್ಟಿಗಿತ್ತಿ ಜಯಲಲಿತಾ ಅವರು ಅದೊಂದು ದಿನ ಅಸೆಂಬ್ಲಿಯಲ್ಲಿ ಕುಳಿತು ಚರ್ಚಿಸುತ್ತಿದ್ದಾಗ ಓರ್ವ ವ್ಯಕ್ತಿ ಅವರ ಸೀರೆಗೆ ಕೈಹಾಕಿದ್ದ. ಆತನಿಗೆ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋ ರೀತಿ ಪಾಠ ಕಲಿಸಿದ್ದರು. ಹೆಣ್ಣನ್ನು ಕೆಣಕಿದರೆ ಏನಾಗುತ್ತದೆ ಎಂಬುದನ್ನು ಜಯಲಲಿತಾ ಅವತ್ತೇ ಇಡೀ ಜಗತ್ತಿಗೆ ತೋರಿಸಿದ್ದರು. ತಮಿಳುನಾಡಿನ ರಾಜಕೀಯ ಇತಿಹಾಸದಲ್ಲಿ ಜಯಲಲಿತಾ ಹಾಗೂ karunanidhi ಕದನದ್ದೇ ವಿಶೇಷ ಚಾಪ್ಟರ್ ಇದೆ. ಅವರ ರಾಜಕೀಯ ಕಾಲಘಟ್ಟದಲ್ಲಿ ತಮಿಳುನಾಡಿನಾದ್ಯಂತ ಇವರ ಕದನವು ತೀವ್ರ ಸಂಚಲನವನ್ನು ಸೃಷ್ಟಿಸಿತ್ತು. ಇವರ ನಡುವೆ ಯಾವ ರೀತಿಯ ವೈಮನಸ್ಸು ಇತ್ತೆಂದರೆ ಒಬ್ಬರ ಮುಖ ಮತ್ತೊಬ್ಬರು ನೋಡುವುದಕ್ಕೆ ಇಷ್ಟಪಡುತ್ತಿರಲಿಲ್ಲ. ಅಷ್ಟರ ಮಟ್ಟಕ್ಕೆ ಈ ಇಬ್ಬರು ದಿಗ್ಗಜ ನಾಯಕರು ಹಗೆ ಸಾಧಿಸುತ್ತಿದ್ದರು. ಇದಕ್ಕೆ ಮುಖ್ಯ ಕಾರಣವೇನು ಅಂತ ನೋಡಿದ್ರೆ ಅದು karunanidhiಯವರು ಮಂಡಿಸಿದ ಬಜೆಟ್. ಹೌದು, karunanidhi ಬಜೆಟ್ ಮಂಡಿಸುತ್ತಿದ್ದಾಗ ಅದರಲ್ಲಿನ ಅಂಕಿಅಂಶಗಳನ್ನು ತಪ್ಪಾಗಿ ಉಲ್ಲೇಖಿಸಿದ ಕಾರಣ ತುಂಬಿದ ಅಸೆಂಬ್ಲಿಯಲ್ಲೇ ಜಯಲಲಿತಾ ಅವರು karunanidhiಯನ್ನು ಕ್ರಿಮಿನಲ್ ಅಂತ ಜರೆಯುತ್ತಾರೆ. ಜಯಲಲಿತಾ ಧ್ವನಿಗೆ ಜೊತೆಗೂಡಿದ ಅವರ ಬೆಂಬಲಿಗರು ಸಹ ಕ್ರಿಮಿನಲ್ ಕ್ರಿಮಿನಲ್ ಅಂತ karunanidhiಗೆ ಹೀಯಾಳಿಸಿದ್ದರು. ಇದರಿಂದ ತೀವ್ರ ಮುಜುಗರವನ್ನು ಅನುಭವಿಸಿದ karunanidhi ಸಪ್ಪೆಯಾಗಿದ್ದರು. ಈ ವೇಳೆ ತಮ್ಮ ನಾಯಕನ ಮುಖ ಕಳೆಗುಂದಿದ್ದನ್ನು ಗಮನಿಸಿದ ಡಿಎಂಕೆ ಬೆಂಬಲಿಗರು ಜಯಲಲಿತಾ ಮತ್ತು ಆಕೆಯ ಬೆಂಬಲಿಗರ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದರು. ಇದೇ ವೇಳೆ karunanidhiಯ ಬೆಂಬಲಿಗ ದೊರೆಮುರುಗನ್ ಎಂಬಾತ ಜಯಲಲಿತಾರ ಬಳಿ ಬಂದು ತಲೆಗೆ ಹೊಡೆದು ಅವರ ಸೀರೆಯನ್ನು ಜಗ್ಗಿಬಿಡುತ್ತಾರೆ. ಪರಿಣಾಮ ಸೆರಗಿಗೆ ಹಾಕಿದ್ದ ಪಿನ್ ಸಮೇತ ಬ್ಲೌಸ್ ಕೂಡ ಹರಿದು ಬಿಡುತ್ತದೆ. ಯಾವ ಸ್ಥಳವನ್ನು ದೇವರ ಮನೆ ಅಂತ ಕರೆಯಲಾಗುತ್ತದೋ ಅದೇ ಸ್ಥಳದಲ್ಲಿ ಒಬ್ಬ ಹೆಣ್ಣುಮಗಳ ಮೇಲೆ ಈ ರೀತಿ ದೌರ್ಜನ್ಯವಾಗಿದ್ದು ದೊಡ್ಡ ಮಟ್ಟದ ಸಂಚಲನವನ್ನು ಸೃಷ್ಟಿಸುತ್ತದೆ. ಅಂದು ಜಯಲಲಿತಾ ಅವರ ಸ್ಥಿತಿ ತುಂಬಾ ಶೋಚನೀಯವಾಗಿತ್ತು. ಈ ಘಟನೆಯಿಂದ ಘಾಸಿಗೊಳಗಾದ ಜಯಲಲಿತಾ ಅಳುತ್ತಲೇ ಅಸೆಂಬ್ಲಿಯಿಂದ ಹೊರಬಂದರು. ಅವರ ಸ್ಥಿತಿಯನ್ನು ಕಂಡ ಮಾಧ್ಯಮಗಳು ಕೂಡ ಶಾಕ್ ಆಗಿದ್ದವು. ತಮಗಾದ ಅಪಮಾನ ತಾಳಲಾರದೆ ಜಯಲಲಿತಾ ಅವರು ಒಂದೇ ಸಮ ಕಣ್ಣೀರಿಡುತ್ತಲೇ, ಇದೇ ರಾಜಕೀಯ, ಇದೇನಾ ಮಹಿಳೆಗೆ ನೀವು ನೀಡುತ್ತಿರುವ ಗೌರವ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದರು. ಅಂದೇ ಶಪಥ ಮಾಡಿದ್ದ ದಿಟ್ಟೆ ಜಯಲಲಿತಾ karunanidhi ವಿರುದ್ಧ ಆಕ್ರೋಶ ಹೊರಹಾಕಿದ್ದರು. ನನ್ನನ್ನು ಈ ಪರಿಸ್ಥಿತಿಗೆ ತಂದ ಡಿಎಂಕೆ ನಾಯಕರಿಗೆ ಹಾಗೂ karunanidhiಗೆ ಶಾಪ ತಟ್ಟೆ ತಟ್ಟುತ್ತದೆ.
ನಾನು ಓರ್ವ ಮಹಿಳೆ ಅಂತ ಈ ರೀತಿ ಅಪಮಾನ ಮಾಡಲಾಗಿದೆ. ಆದರೆ ಮುಂದೊಂದು ದಿನ ಇದೇ ಅಸೆಂಬ್ಲಿಗೆ ಮುಖ್ಯಮಂತ್ರಿ ಆಗಿ ಕಾಲಿಡುತ್ತೇನೆ ಅಂತ ಶಪಥ ಮಾಡಿದ್ದರು. ಹೀಗೆ ಶಪಥ ಮಾಡಿದ ಜಯಲಲಿತಾ ಅವರು ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರ ಹತ್ತನೇ ತಮಿಳುನಾಡು ಚುನಾವಣೆಯಲ್ಲಿ ಭರ್ಜರಿ ಜಯಭೇರಿ ಬಾರಿಸಿದ್ದರು. ತಮಿಳುನಾಡಿನ ಎಲ್ಲಾ ಕ್ಷೇತ್ರದಲ್ಲಿಯೂ ಬಹುಮತಗಳಿಂದ ಗೆಲುವು ಸಾಧಿಸಿದ್ದ karunanidhiಗೆ ಜಯಲಲಿತಾ ಶಾಕ್ ನೀಡಿದ್ದರು. ಜಯಲಲಿತಾ ನೇತೃತ್ವದ ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದರೆ ಕೇವಲ ಎರಡೇ ಎರಡು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಭಾರೀ ಮುಖಭಂಗ ಅನುಭವಿಸಿದ karunanidhi ಮತ್ತೆ ಜಯಲಲಿತಾರ ಸುದ್ದಿಗೆ ಹೋಗಲಿಲ್ಲ. ಸಿನಿಮಾ ಹಾಗೂ ಜಯಲಲಿತಾ ಬಗ್ಗೆ ಈ ಪೀಳಿಗೆಗೆ ಅವರ ಹೆಸರು ಹೆಚ್ಚು ತಿಳಿದಿಲ್ಲ. ಆದರೆ ಜಯಲಲಿತಾ ನಾಲ್ಕೈದು ದಶಕಗಳ ಹಿಂದೆ ಸಂಚಲನ ಮೂಡಿಸಿದರು. ಸ್ಟಾರ್ ಹೀರೋಗಳು ಕೂಡ ಈಕೆಯ ಸಿನಿಮಾಗಳನ್ನು ರಿಲೀಸ್ ಮಾಡುತ್ತಿದ್ದರು. ಜಯಲಲಿತಾ ಅವರ ಡೇಟ್ಸ್ಗಾಗಿ ನಿರ್ದೇಶಕರು ಕಾಯುತ್ತಿದ್ದರು. ಅವರ ಸಿನಿಮಾ ಬಂತೆಂದರೆ ಜನ ಗಾಡಿ ಕಟ್ಟಿಕೊಂಡು ಸಿನಿಮಾ ನೋಡಲು ಹೋಗುತ್ತಿದ್ದರು. ಒಂದು ಸಾವಿರ ಒಂಬೈನೂರ ಅರವತ್ತೈದರಲ್ಲಿ ಮನಿಷು ಮಮತು ಚಿತ್ರದ ಮೂಲಕ ಜಯಲಲಿತಾ ತೆಲುಗು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಈ ಸಿನಿಮಾದಲ್ಲಿ ಅಕ್ಕಿನೇನಿ ನಾಗೇಶ್ವರ ರಾವ್ ನಾಯಕ ಮತ್ತು ಸಾವಿತ್ರ ಮೈನ್ ನಾಯಕಿ ಎರಡನೇ ನಾಯಕಿಯಾಗಿ ಇಂದಿರಾ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮೊದಲ ಸಿನಿಮಾದಲ್ಲೇ ಇನ್ನಿಲ್ಲದ ಜನಪ್ರಿಯತೆ ಗಳಿಸಿದ್ದಾರೆ ಜಯಲಲಿತಾ. ಆ ನಂತರ ತೆಲುಗು, ತಮಿಳು, ಕನ್ನಡ, ಹಿಂದಿ, ಮಲಯಾಳಂ ಭಾಷೆಯ ಭೇದವಿಲ್ಲದೆ ನಟಿಸಿ ಇನ್ನಿಲ್ಲದ ಕ್ರೇಜ್ ಗಳಿಸಿದರು. ಜಯಲಲಿತಾ ಅವರು ಟಾಲಿವುಡ್ ಹೀರೋ ಶೋಭನ್ ಬಾಬು ಅವರೊಂದಿಗೆ ಉತ್ತಮ ಸ್ನೇಹ ಸಂಬಂಧವನ್ನು ಹೊಂದಿದ್ದಾರೆ. ಒಂದು ನಿದರ್ಶನದಲ್ಲಿ ಜಯಲಲಿತಾ ಅವರು ಶೋಭನ್ ಬಾಬು ಅವರಿಗೆ ಪ್ರೀತಿಯಿಂದ ಮಗಳು ಸ್ವಿಸ್ ಬ್ಯಾಂಕ್ನಲ್ಲಿ ಬಚ್ಚಿಟ್ಟ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ನೀಡಿದರು ಎನ್ನಲಾಗಿದೆ. ಎಂಜಿಆರ್ ಅವರ ಕ್ಯಾಪ್ನಲ್ಲಿ ಸ್ವಿಸ್ ಬ್ಯಾಂಕ್ನ ಲೆಕ್ಕಾಚಾರವಿತ್ತು. ಒಮ್ಮೆ ನೋಡಿದ ಜಯಲಲಿತಾ ಇದಕ್ಕೆ ದೊಡ್ಡ ಪ್ರಕ್ರಿಯೆ ಇದೆ ಎಂದು ತಿಳಿದು ನನ್ನ ಬಳಿ ಸಾಕಷ್ಟು ಹಣವಿದೆ, ನೀವು ತೆಗೆದುಕೊಳ್ಳಿ ಎಂದು ಶೋಭನ್ ಬಾಬುಗೆ ಕೊಟ್ಟರು. ಆದರೆ ಶೋಭನ್ ಬಾಬು ಅದೆಲ್ಲವನ್ನೂ ಖರ್ಚು ಮಾಡದೆ ಬೇರೆ ಬೇರೆ ಸ್ಥಳಗಳಲ್ಲಿ ಹೂಡಿಕೆ ಮಾಡಿ ಜಮೀನು ಖರೀದಿಸಿದ್ದಾರೆ. ಅಲ್ಲದೆ ಶೋಭನ್ ಬಾಬು ಅದರಲ್ಲಿ ಅರ್ಧವನ್ನು ತೆಗೆದುಕೊಂಡು ಉಳಿದರ್ಧವನ್ನು ಜಯಲಲಿತಾ ಅವರಿಗೆ ನೀಡಿದರು. ಶೋಭನ್ ಬಾಬುಗೆ ಹಣ ಉಳಿಸುವುದು ಹೇಗೆ, ಅನಾವಶ್ಯಕ ಖರ್ಚುಗಳ ಬದಲಿಗೆ ಈ ರೀತಿಯ ಸ್ಥಳಗಳಲ್ಲಿ ಹೂಡಿಕೆ ಮಾಡುವುದು ಹೇಗೆ ಎಂದು ಚೆನ್ನಾಗಿ ತಿಳಿದಿತ್ತು. ಹೀಗಾಗಿ ಸ್ಥಳಗಳ ಮೇಲೆ ಮೂರು ಸಾವಿರ ಕೋಟಿ ಹೂಡಿಕೆ ಮಾಡಿದ್ದಾರೆ. ಅವು ಈಗ ಸಾವಿರಾರು ಕೋಟಿ ಮೌಲ್ಯದ ಆಸ್ತಿಯಾಗಿವೆ. ಈ ವಿಷಯವನ್ನು ಹಿರಿಯ ನಟ ತೋಟಪಲ್ಲಿ ಮಧು ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ವಾಸ್ತವವಾಗಿ ಶೋಭನ್ ಬಾಬು ಅವರ ಆಲೋಚನೆಗಳನ್ನು ಉದ್ಯಮದ ಅನೇಕ ಜನರು ಅನುಸರಿಸುತ್ತಾರೆ. ನಾವು ಗಳಿಸುವ ಹಣವೇ ಬಂದು ಹೋಗುತ್ತದೆ. ಆದರೆ ನೀವು ಸ್ಥಳಗಳಲ್ಲಿ ಹೂಡಿಕೆ ಮಾಡಿದರೆ ಯಾವುದೇ ಲಾಭ ಅಥವಾ ನಷ್ಟವಿಲ್ಲ ಎಂದು ಅವರು ಹೇಳುತ್ತಾರೆ. ಇದೇ ವಿಷಯವನ್ನು ಮುರಳಿ ಮೋಹನ್ ಒಂದು ಸಂದರ್ಭದಲ್ಲಿ ಪ್ರಸ್ತಾಪಿಸಿದರು. ಮುರಳಿ ಮೋಹನ್ ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಅನೇಕ ವ್ಯವಹಾರಗಳಲ್ಲಿ ಹೂಡಿಕೆ ಮಾಡಿದರು. ಎಲ್ಲ ಹಣವನ್ನು ಕಳೆದುಕೊಂಡರು.
ಇದೇ ವಿಚಾರವನ್ನು ಶೋಭನ್ ಬಾಬು ಅವರಿಗೆ ಹೇಳಿದರೆ ಅವರ ಜಮೀನಿನ ಮೇಲೆ ಹೂಡಿಕೆ ಮಾಡಿ ಮುಂದೆ ತುಂಬಾ ಉಪಯೋಗವಾಗಲಿದೆ ಎಂದು ಸಲಹೆ ಕೊಟ್ಟಿದ್ದರಂತೆ. ಅವರು ಹೇಳಿದಂತೆ ಮುರಳಿ ಮೋಹನ್ ಸಾವಿರಾರು ಎಕರೆ ಖರೀದಿಸಿದರು. ಈಗ ಇಂಡಸ್ಟ್ರಿಯಲ್ಲಿ ಅವರಷ್ಟು ಶ್ರೀಮಂತರು ಯಾರೂ ಇಲ್ಲ. ಅವರು ಖರೀದಿಸಿದ ಜಮೀನುಗಳ ಬೆಲೆ ಈಗ ಸಾವಿರಾರು ಕೋಟಿ ಎಂದು ಹೇಳಲಾಗುತ್ತಿದೆ. ಇದು ಯುವ ನಟರಿಗೂ ಮಾದರಿ. ಜಯಲಲಿತಾ ಬಗ್ಗೆ ಈ ಪೀಳಿಗೆಗೆ ಅವರ ಹೆಸರು ಹೆಚ್ಚು ತಿಳಿದಿಲ್ಲ. ಆದರೆ.